ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಜಿಟಿಟಿಸಿ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಡಿಪ್ಲೊಮೊ ಕಲಿಕೆಗೆ ಸುವರ್ಣ ಅವಕಾಶ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರವಾದ ಜಿಟಿಟಿಸಿಯಲ್ಲಿ ಎಸ್ಎಸ್ಎಲ್ಸಿ ನಂತರದ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗದ ಜೊತೆಗೆ ಉದ್ಯೋಗದ ಸುವರ್ಣಾವಕಾಶದ ನಿಟ್ಟಿನಲ್ಲಿ ಡಿಪ್ಲೊಮೊ ಪ್ರವೇಶಕ್ಕೆ ಅರ್ಹ ಆಸಕ್ತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದ್ದು, ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಮಾತ್ರ ಅವಕಾಶವಿದ್ದು, ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯ ದಿನವಾಗಿರುತ್ತದೆ ಎಂದು ಅಂಬೇವಾಡಿಯ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರವು ಇಂದು ಗುರುವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಪ್ರಕಟಣೆಯಲ್ಲಿ ತಿಳಿಸಿದೆ. ಜಿಟಿಟಿಸಿ ಕೇಂದ್ರದಲ್ಲಿ ಡಿಪ್ಲೊಮಾ ಇನ್ ಟೂಲ್ ಮತ್ತು die making, diploma in artificial intelligence ಮತ್ತು ಮಿಷನ್ ಲರ್ನಿಂಗ್ ಹಾಗೂ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಎಂಬ ಮೂರು ಕೋರ್ಸ್ಗಳಿವೆ. ಪ್ರತಿ ಕೋರ್ಸ್ನಲ್ಲಿ ಮೂರು ವರ್ಷದ ಕಲಿಕೆ ಮತ್ತು ಒಂದು ವರ್ಷದ ಕಡ್ಡಾಯ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇರುತ್ತದೆ. ಆಸಕ್ತ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಇಲ್ಲವೇ ಪಿಯುಸಿ ವಿಜ್ಞಾನ ಇಲ್ಲವೇ ಐಟಿಐ ಅರ್ಹತೆಯನ್ನು ಹೊಂದಿರಬೇಕು. ಐಟಿಐ ಆದ ವಿದ್ಯಾರ್ಥಿಗಳು ಮೂರನೇ ಸೆಮಿಸ್ಟರ್ಗೆ ನೇರವಾಗಿ ಪ್ರವೇಶವನ್ನು ಪಡೆಯಬಹುದು. ಮೆರಿಟ್ ಕಮ್ ರೋಸ್ಟರ್ ಪದ್ಧತಿಯ ಮೂಲಕ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಜಿಟಿಟಿಸಿ ಕಾಲೇಜಿನಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಅನೇಕ ಉದ್ಯೋಗದ ಅವಕಾಶಗಳಿವೆ. ಸ್ವಯಂ ಉದ್ಯೋಗ, ಎಂಎನ್ಸಿ ಕಂಪನಿಗಳಲ್ಲಿ ಉದ್ಯೋಗ, ವಿದೇಶದಲ್ಲಿ ಉದ್ಯೋಗಾವಕಾಶ, ಸಾಫ್ಟ್ ಸ್ಕಿಲ್ ಅಭಿವೃದ್ಧಿಗಳು, ಉದ್ಯಮದ ಭೇಟಿಯನ್ನು ಉತ್ತೇಜಿಸುವುದು, ಕೈಗಾರಿಕೆ ಸಂಸ್ಥೆ ಪರಸ್ಪರ ಕ್ರಿಯೆ. ಮೂರು ಸೆಮ್ ಆದ ಬಳಿಕ ಬಿಇ, ಬಿಟೆಕ್ ಲ್ಯಾಟರಲ್ ಪ್ರವೇಶಕ್ಕೆ ಅರ್ಹತೆಯ ಪ್ರಯೋಜನ ಇರುವುದರ ಜೊತೆಯಲ್ಲಿ ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಬಾಯ್ಸ್ ಹಾಸ್ಟೆಲ್ ವ್ಯವಸ್ಥೆ ಇದೆ. ನೂರಕ್ಕೆ ನೂರು ಉದ್ಯೋಗಾವಕಾಶವನ್ನು ಹೊಂದಿರುವ ಜಿಟಿಟಿಸಿಯಲ್ಲಿ ವ್ಯಾಸಂಗ ಮಾಡಲು ಆಸಕ್ತ ಅಭ್ಯರ್ಥಿಗಳು ಅಂಬೇವಾಡಿಯಲ್ಲಿರುವ ಜಿಟಿಟಿಸಿ ಕಾಲೇಜಿಗೆ ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇಲ್ಲವೇ ಈ ಕೆಳಗಿನ ಮೊಬೈಲ್ ಸಂಖ್ಯೆಗಳಾದ eight six one eight four one three zero seven four, nine double four nine three five double six four seven, eight one zero five double eight double nine four zero, nine seven four zero nine double six four seven one ಇಲ್ಲವೇ ದೂರವಾಣಿ ಸಂಖ್ಯೆ zero eight two eight four two three zero four three ಸೆವೆನ್ಗೆ ಸಂಪರ್ಕಿಸಬಹುದಾಗಿದೆ.
ಮೇ ಇಪ್ಪತ್ತೇಳರಂದು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನವಾಗಿರುತ್ತದೆ. ಭವಿಷ್ಯದ ಉನ್ನತಿಗೆ ಉಪಯುಕ್ತವಾಗುವ ಅತ್ಯುತ್ತಮ ಶಿಕ್ಷಣ ವ್ಯವಸ್ಥೆ ಇರುವ ಜಿಟಿಟಿಸಿಯಲ್ಲಿ ಶಿಕ್ಷಣವನ್ನು ಪಡೆಯಲು ಮಹತ್ವದ ಅವಕಾಶ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಜಿಟಿಟಿಸಿ ತರಬೇತಿ ಕೇಂದ್ರವು ಪ್ರಕಟಣೆಯಲ್ಲಿ ವಿನಂತಿಸಿದೆ.
Hi.
Hello.
I'm so confused about searching the course after the tenth standard. Could you help me?
Yeah, sure, I will help you. You can join Government Toolroom and Training Center. It is helpful for your future.
Can you please explain me about the facilities of the institution?
Yeah, sure.
ಅದಮ್ಯ ಶಕ್ತಿ ಯುವಕರಲ್ಲಿ ಮೂಡಿ ಬಂದಿದೆ, ದೇಶಭಕ್ತಿ ದುಡಿವ ಛಲವು ಎದೆಯ ತುಂಬಿದೆ. ದಿಟ್ಟ ಹೆಜ್ಜೆಯಿಂದ ಇಟ್ಟ ಗುರಿಯು ನಿಲುಕಿದೆ, ಉಜ್ವಲ ಭವಿಷ್ಯದ ಭರವಸೆಯು ನಮಗಿದೆ. ಕೌಶಲ್ಯ ಕಲಿಕೆಯಿಂದ ಸಾಧ್ಯ ದೇಶ ಪ್ರಗತಿಯು, ಶ್ರೇಷ್ಠ ಉತ್ಪನ್ನಗಳಿಗೆ ನಮ್ಮ ರಾಜ್ಯ ತಾಣವು. ಕೌಶಲ್ಯ ತರಬೇತಿಯ ಸಾಧಕರು ನಾವೆಲ್ಲ, ಖ್ಯಾತಿಗೆ ಹೆಸರಾಗಲಿ ಜಿಟಿಟಿಸಿ ಜಗವೆಲ್ಲ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ. ಕುಶಲ ನಿಪುಣ ಕಲಿಕೆಗಿಂದು ದೇಶದಲ್ಲೇ ಖ್ಯಾತಿಯು, ತಾಂತ್ರಿಕತೆಯ ಹಾದಿಯಲ್ಲಿ ಭವಿಷ್ಯದ ಬುನಾದಿಯು. ನಿಖರತೆ ವೃತ್ತಿಪರತೆ ನಮ್ಮ ಛಲದ ಆದ್ಯತೆ, ದಕ್ಷತೆ ಶ್ರೇಷ್ಠತೆ ಜಗಕ್ಕೆ ನಮ್ಮ ಭರವಸೆ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ. ಅದಮ್ಯ ಶಕ್ತಿ ಯುವಕರಲ್ಲಿ ಮೂಡಿ ಬಂದಿದೆ, ದೇಶಭಕ್ತಿ ದುಡಿವ ಛಲವು ಎದೆಯ ತುಂಬಿದೆ. ದಿಟ್ಟ ಹೆಜ್ಜೆಯಿಂದ ಇಟ್ಟ ಗುರಿಯು ನಿಲುಕಿದೆ, ಉಜ್ವಲ ಭವಿಷ್ಯದ ಭರವಸೆಯು ನಮಗಿದೆ. ಕೌಶಲ್ಯ ಕಲಿಕೆಯಿಂದ ಸಾಧ್ಯ ದೇಶ ಪ್ರಗತಿಯು, ಶ್ರೇಷ್ಠ ಉತ್ಪನ್ನಗಳಿಗೆ ನಮ್ಮ ರಾಜ್ಯ ತಾಣವು. ಕೌಶಲ್ಯ ತರಬೇತಿಯ ಸಾಧಕರು ನಾವೆಲ್ಲ, ಖ್ಯಾತಿಗೆ ಹೆಸರಾಗಲಿ ಜಿಟಿಟಿಸಿ ಜಗವೆಲ್ಲ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ, ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ. ಕುಶಲ ನಿಪುಣ ಕಲಿಕೆಗಿಂದು ದೇಶದಲ್ಲೇ ಖ್ಯಾತಿಯು, ತಾಂತ್ರಿಕತೆಯ ಹಾದಿಯಲ್ಲಿ ಭವಿಷ್ಯದ ಬುನಾದಿಯು. ನಿಖರತೆ, ವೃತ್ತಿಪರತೆ ನಮ್ಮ ಛಲದ ಆದ್ಯತೆ, ದಕ್ಷತೆ, ಶ್ರೇಷ್ಠತೆ ಜನತೆ ನಮ್ಮ ಭರವಸೆ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ, ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.